ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಕೈ ನಾಯಕರು. ದಳಕೋಟೆಯಲ್ಲಿ ಕಾಂಗ್ರೆಸ್ ಸ್ವಾಭಿಮಾನಿಗಳ ರಣಕಹಳೆ. ಡಿಕೆಶಿ ನೇತೃತ್ವದಲ್ಲಿಂದು ರೂಪುರೇಷೆ ಸಭೆ. ಮುಗಿಯದ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಸಂಘರ್ಷ. ವೈ ಟೀಮ್ ವಿರುದ್ಧ ರೇಣುಕಾ ಬಿಸಿ ಪಾಟೀಲ್ ಕಿಡಿಕಿಡಿ. ಯಡಿಯೂರಪ್ಪ ಉಗುರಿನ ಸಮವಲ್ಲವೆಂದು ಯತ್ನಾಳ್ ಆಕ್ರೋಶ. ರಾಜ್ಯಾಧ್ಯಕ್ಷರ ಟೀಕೆಗೆ ಕಾರ್ಯಕರ್ತರು ಬೇಸತ್ತಿದ್ದಾರೆ. ವರಿಷ್ಠರ ಭೇಟಿಯಾಗಿ ಬೆಳವಣಿಗೆಗಳ ಬಗ್ಗೆ ವಿವರಿಸಿದ್ದೇನೆ. ಬೆಂಗಳೂರಿನಲ್ಲಿ ಬಿವೈ ವಿಜಯೇಂದ್ರ ಹೇಳಿಕೆ. ದಳಪತಿಗಳ ನಡುವೆ ಮನ್ಮುಲ್ ನಿರ್ದೇಶಕ ಸ್ಥಾನಕ್ಕೆ ಕಿತ್ತಾಟ. ಕೆಆರ್ಪೇಟೆ ಎರಡು ಸ್ಥಾನಕ್ಕೆ ನಾಲ್ವರು ಪೈಪೋಟಿ. ಶಾಸಕ ಮಂಜು ಬಣ, ಜಾಲು ರವಿ ಬಣದಿಂದ ಕಣಕ್ಕೆ. ಫೆಂಗಲ್ ಚಂಡಮಾರುತಕ್ಕೆ ತಮಿಳುನಾಡು ತತ್ತರ. ರಸ್ತೆಗಳು ಜಲಾವೃತ, ಏರ್ಪೋರ್ಟ್ ಬಂದ್. ಇಂದೂ ಕೂಡ ಭಾರೀ ಮಳೆಯಾಗುವ ಸಾಧ್ಯತೆ.